ಡಿ ಕೆ ಶಿವಕುಮಾರ್ ಅವರು ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆ ಹೇಳಿದ್ದಾರೆ, ಅದು ಹಿಂದೂಗಳದ್ದು ಅಷ್ಟೇ ಅಲ್ಲ, ಎಲ್ಲರ ಆಸ್ತಿ ಅಂತ.
ಒಂದು ಇತಿಹಾಸ ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಏನಾದ್ರು ಮಾತಾಡ್ಬೋದು, ಆದರೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದು ಅಕ್ಷಯ ಅಪರಾಧ. ಅವರು ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಬಗ್ಗೆ ಅವ್ರು ನಡ್ಕೊಂಡಂಥ ರೀತಿ ನೋಡಿ, ಈತ ಪರವಾಗಿಲ್ಲಪ್ಪ, ನಮ್ಮ ದೇಶದಲ್ಲಿ ಇರೋದಕ್ಕೆ ಈತನಿಗೆ ಎಲ್ಲ ಥರದ ಒಂದು ಭಗವಂತ ಶಕ್ತಿ ಕೊಟ್ಟವನೇ ಅನ್ನೋ ಒಂದು ಭಾವನೆಯಲ್ಲಿದ್ದೆ. ಆದರೆ ಏನು ತಾಯಿ ಚಾಮುಂಡಿ ಕೇವಲ ಭಾರತೀಯರಿಗೆ ಅಲ್ಲ, ವಿಶ್ವದ ಭೂಪಟದಲ್ಲಿ ಹಿಂದೂ ರಾಷ್ಟ್ರದಲ್ಲಿ ನಮ್ಮ ದೇಶದ ಸಂಸ್ಕೃತಿಯನ್ನು ಮತ್ತು ಬರ್ತಕ್ಕಂಥ ಭಕ್ತರಿಗೆ
ಡಿ ಕೆ ಶಿವಕುಮಾರ್ ಅವರು ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆ ಹೇಳಿದ್ದಾರೆ, ಅದು ಹಿಂದೂಗಳದ್ದು ಅಷ್ಟೇ ಅಲ್ಲ, ಎಲ್ಲರ ಆಸ್ತಿ ಅಂತ.
ಒಂದು ಇತಿಹಾಸ ಗೊತ್ತಿಲ್ಲದೆ ಇರ್ತಕ್ಕಂಥ ಜನ ಏನಾದ್ರು ಮಾತಾಡ್ಬೋದು, ಆದರೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದು ಅಕ್ಷಯ ಅಪರಾಧ. ಅವರು ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಬಗ್ಗೆ ಅವ್ರು ನಡ್ಕೊಂಡಂಥ ರೀತಿ ನೋಡಿ, ಈತ ಪರವಾಗಿಲ್ಲಪ್ಪ, ನಮ್ಮ ದೇಶದಲ್ಲಿ ಇರೋದಕ್ಕೆ ಈತನಿಗೆ ಎಲ್ಲ ಥರದ ಒಂದು ಭಗವಂತ ಶಕ್ತಿ ಕೊಟ್ಟವನೇ ಅನ್ನೋ ಒಂದು ಭಾವನೆಯಲ್ಲಿದ್ದೆ. ಆದರೆ ಏನು ತಾಯಿ ಚಾಮುಂಡಿ ಕೇವಲ ಭಾರತೀಯರಿಗೆ ಅಲ್ಲ, ವಿಶ್ವದ ಭೂಪಟದಲ್ಲಿ ಹಿಂದೂ ರಾಷ್ಟ್ರದಲ್ಲಿ ನಮ್ಮ ದೇಶದ ಸಂಸ್ಕೃತಿಯನ್ನು ಮತ್ತು ಬರ್ತಕ್ಕಂಥ ಭಕ್ತರಿಗೆ.